ರಾಜ್ಯ ಒಕ್ಕಲಿಗರ ಸಂಘದಿಂದ ಕೋಲಾರ ಬೈರೇಗೌಡ ನಗರದಲ್ಲಿ ಹತ್ತು ಕೋಟಿ ರೂಗಳ ವೆಚ್ಚದಲ್ಲಿ ವಿದ್ಯಾರ್ಥಿನಿಯರ ಉಚಿತ ವಸತಿ ನಿಲಯ ನಿರ್ಮಾಣ ಶಂಕುಸ್ಥಾಪನೆ, ಸಾಧಕರಿಗೆ ಸನ್ಮಾನ, ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರ, ರಾಜ್ಯ ಒಕ್ಕಲಿಗರ ಸಂಘದ ಸದಸ್ಯತ್ವ ಗುರುತಿನ ಚೀಟಿ ವಿತರಣೆ ಕಾರ್ಯಕ್ರಮವನ್ನು ನಗರದ ನಂದಿನಿ ಪ್ಯಾಲೇಸ್ನಲ್ಲಿ ಏರ್ಪಡಿಸಲಾಗಿತ್ತು. ಸ್ಫಟಿಕಪುರಿ ಮಹಾಸಂಸ್ಥಾನ ಮಠ ಪೀಠಾಧ್ಯಕ್ಷರಾದ ಶ್ರೀ ನಂದಾವಧೂತ ಸ್ವಾಮೀಜಿ ಹಾಗೂ ವಿಶ್ವ ಒಕ್ಕಲಿಗರ ಮಹಾ ಸಂಸ್ಥಾನ ಪೀಠಾಧ್ಯಕ್ಷರಾದ ಶ್ರೀ ನಿಶ್ಚಲಾನಂದ ಸ್ವಾಮೀಜಿ ರವರು ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯ ಸಮುದಾಯದ ಸಾಧಕ ಹಿರಿಯರಾದ ಖ್ಯಾತ ವಕೀಲರಾದ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಆದ ಕೆ ವಿ ಶಂಕರಪ್ಪ, ಖ್ಯಾತ ಉದ್ಯಮಿ ಹಾಗೂ ಸಮಾಜ ಸೇವಕರಾದ V Krishnareddy, Bevalli hydraulic Ramakrishnappa, L G foundation ಹಾಗೂ ಸಮಾಜ ಸೇವಕರಾದ ಲಕ್ಷ್ಮಣ್ ಗೌಡ, ವಕೀಲರು ಯೋಗಪಟು ಬಿಸಪ್ಪಗೌಡ, ಅಂತಾರಾಷ್ಟ್ರೀಯ ಖ್ಯಾತಿಯ ಜಾನಪದ ಕಲಾವಿದರಾದ ಗೋನಾಸ್ವಾಮಿ, ಆಮು ಲಕ್ಷ್ಮೀನಾರಾಯಣ ಮುಂತಾದ ಹಲವಾರು ಗಣ್ಯರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಕೆಂಚಪ್ಪಗೌಡ, ಗೌರವಾಧ್ಯಕ್ಷರಾದ ಎನ್ ಯಲವಳ್ಳಿ ರಮೇಶ್, ಪ್ರಧಾನ ಕಾರ್ಯದರ್ಶಿ ಕೋನಪ್ಪ ರೆಡ್ಡಿ, ನಿರ್ದೇಶಕರಾದ doctor D K Ramesh, Mageri Narayanaswamy, C R Ashok, Malur Prabhakar, Muraligowda, Bangarapete Lakshmanagowda, Janardhan, Ramesh, Gagan, Muniraju Yanadalli ಮುಂತಾದ ಅನೇಕ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. Kittandur Venkatram, Punch T V news, Kolar.
ದಯಮಾಡಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಆಗಮಿಸ್ತಾ ಇದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪ್ರಾರ್ಥನೆಯನ್ನು ಮುಂದುವರಿಸಬೇಕು. ದಯಮಾಡಿ ವೇದಿಕೆ ಬರಬೇಕು ಪ್ಲೀಸ್.
ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯ ಪ್ರದಾಯಕ.
ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜೈನರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ನಂಜಾವಧೂತ ಮಹಾಸ್ವಾಮೀಜಿಯವರು, ಶ್ರೀ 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 ನಿಶ್ಚಲಾನಂದ ಮಹಾಸ್ವಾಮೀಜಿಯವರು, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಅಧ್ಯಕ್ಷರು, ಬೆಂಗಳೂರು ಒಕ್ಕಲಿಗರ ಸಂಘ ರಾಜ್ಯ ನಿರ್ದೇಶಕರುಗಳು, ಕೋಲಾರ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರು, ನಿರ್ದೇಶಕರು ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿ ಬಣಕಳ್ಳಿಯವರು ದಯಮಾಡಿ ವೇದಿಕೆಗೆ ಬರಬೇಕು. ವಡಕಳ್ಳಿ ನಟರಾಜರು ಕಾರ್ಯಕ್ರಮದಲ್ಲಿ ಬಂದು ಜಾಯಿನ್ ಆಗಬೇಕು.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಆಳಿತು ನಮ್ಮೀ ನಾಗರಿಕತೆ ಸಿರಿ ಮಂಡುಳಿ ನೇಗಿಲಿನಾಶ್ರಯದಿ.
ಜೋಡಿ ಹಾಕಬೇಕು ಅಂತ ಹೇಳಿ ಕೇಳ್ಕೊಳ್ಳುತ್ತೇನೆ.
ಆಯ್ತು ಆಯ್ತು, ಓಕೆ ಓಕೆ ಓಕೆ.
ವಂದನೆ. ಕೋಲಾರ ಜಿಲ್ಲೆಯ ಅವಿಭಾಜಿತ ನಮ್ಮ ಆದಂತಹ ನಿಶ್ಚಲಾನಂದ ಮಹಾಸ್ವಾಮೀಜಿಯವರ ಪಾದ. ಬೆಳಗ್ಗೆ ಮೂರು ಗಂಟೆಗೆ ಎದ್ದವರು ಕಾಮಗಾರಿ
ನಾ ಬನ್ನಿ, ಎಲ್ಲ ಮಾಡಿಬಿಟ್ಟು ಹೋಗ್ತಾ ಇರಿ.
ಈ ಮೂರು ಕಾರ್ಯಕ್ರಮಗಳ ನೆರವೇರಿಸಲಿಕ್ಕೆ ನಮ್ಮೊಟ್ಟಿಗೆ ಬಹಳಷ್ಟು ಶ್ರಮ ಪಟ್ಟ.
Smile smile. Okay okay.
ಮೂರು ಸತಿ ಮ್ಯಾನಿಪುಲೇಷನ್ ಮಾಡಬೇಕು. ಎಲ್ಲರೂ ತಮ್ಮ ಮೊಬೈಲ್ನ ಕ್ಯಾಲ್ಕುಲೇಟರ್ನ ಓಪನ್ ಮಾಡಿ ಇನ್ನೂರು ಒಳಗಡೆ ಎನಿ ಒನ್ ಅವ್ನ ನಂಬರ್ನ ಕೇಳಿ, ಅವ್ನ ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ನಿಮಗೆ ಆನ್ಸರ್ ಮಾಡ್ತಾನೆ.
ಸ್ವತಂತ್ರ ಬಂದಾಗಲಿಂದಲೂ ಮೀಸಲಾತಿ ಇದೆ. ಆ ಮೀಸಲಾತಿಯನ್ನು ತಪ್ಪಿಸಲಿಕ್ಕೆ ಹಲವು ಕುತಂತ್ರಗಳು ಮಾಡಿ ಕಾಂತರಾಜ ಆಯೋಗದ ಮೂಲಕ ನಮ್ಮನ್ನ ಮೀಸಲಾತಿಯಿಂದ ಹೊರಗಿಡಕ್ಕೆ ಪ್ರಯತ್ನ ಪಟ್ಟರು. ಅದರ ವಿರುದ್ಧ ರಾಜ್ಯ ಒಕ್ಕಲಿಗರ ಸಂಘ ಸ್ವಾಮೀಜಿಗಳ ಮೂರು ಜನ ಸ್ವಾಮೀಜಿಗಳ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಹೋರಾಟ ಮಾಡಿ ಆ ಕಾಂತರಾಜ ವರದಿಯನ್ನು ಕಸದ ಬುಟ್ಟಿಗೆ ಸೇರ್ಸಕ್ಕೆ ಮಾಡಿದ್ವಿ. ಹಾಗೆ ಇತ್ತೀಚೆಗೆ ನಿಮ್ಗೆ ಗೊತ್ತಿದೆ, ಯಾವುದು ಸಮೀಕ್ಷೆಯನ್ನು ನಡೆಸ್ತಾ ಇದ್ದಾರೆ, ಜಾತಿ ಗಣತಿ ಅಂತ ಹೆಸರು ಹೇಳ್ತೀರಾ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಸಮೀಕ್ಷೆ ಅಂತ ಹೇಳ್ತಾ ಇದ್ದಾರೆ. ಅದರ ನೆಪದಲ್ಲಿ ಹೊರಗಿಟ್ಟು ಪ್ರಯತ್ನ ಪಟ್ಟರು. ಆಗಲೂ ಕೂಡ ಸ್ವಾಮೀಜಿಗಳು ಮತ್ತು ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ಸಮರ್ಥವಾಗಿ ನಿಭಾಯಿಸಿ ಜಿಲ್ಲಾವಾರು ಸಭೆಗಳನ್ನು ನಡೆಸಿ ನಮ್ಮ ಸಮುದಾಯದಲ್ಲಿ ಅರಿವು ಮೂಡಿಸುವಂತಹ ಕೆಲಸವನ್ನು ಮಾಡಿಕೊಂಡು ಬಂದಿದೆ. ಇವತ್ತು ನಮ್ಮ ಸಮುದಾಯ ಸುಭದ್ರವಾಗಿರಲಿಕ್ಕೆ ಎಲ್ಲ ಪಣ ತೊಟ್ಟಿದೆ. ಸಮುದಾಯವನ್ನು ಒಡೆದು ಚಿಂದಿ ಮಾಡಬೇಕಂತ ಕೆಲವು ಕುತಂತ್ರ ರಾಜಕಾರಣಿಗಳು ಪ್ರಯತ್ನ ಪಟ್ಟರು. ಅವರು ಕುಂಚಿಟಿಗರು, ಇವರು ಗಂಗಟ್ಟಾರು, ಅವರು ಮನಸ್ಸು, ಇವರು ಮುಸ್ಕು, ಹೀಗೆ ಹತ್ತು ಹಲವು ಜಾತಿಗಳಾಗಿ ವಿಂಗಡಣೆ ಮಾಡಲಿಕ್ಕೆಲ್ಲ ಪ್ರಯತ್ನ ಪಟ್ಟರು. ತಾವೆಲ್ಲ ನೋಡಿರ್ತೀರಿ, ನಂಜಾವಧೂತ ಸ್ವಾಮೀಜಿಗಳು ಇವತ್ತು ಇಲ್ಲಿನ ಸಾನ್ನಿಧ್ಯ ವಹಿಸಿದ್ದಾರೆ. ಅವರು ಹೇಳಿದ್ರು, ಒಕ್ಕಲಿಗ ಅಂದ್ರೆ ಒಂದೇ, ಬೇರೆ ಪದ ಇಲ್ಲ. ನಾವೆಲ್ಲ ರಾಜ್ಯದಲ್ಲಿರುವ ಒಕ್ಕಲಿಗರೆಲ್ಲ ಒಗ್ಗಟ್ಟಾಗಿರ್ಬೇಕು. ಆ ಒಗ್ಗಟ್ಟಾಗಿದ್ದಾಗ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ರಾಜಕೀಯ ಮೀಸಲಾತಿ, ಶೈಕ್ಷಣಿಕ ಮೀಸಲಾತಿ, ಔದ್ಯೋಗಿಕ ಮೀಸಲಾತಿ, ಇನ್ನಿತರ ಮೀಸಲಾತಿ ಸಿಗ್ತವೆ ಅಂತ ಆಶೀರ್ವಾದ ಮಾಡಿದ್ರು. ಅವರ ಆಶೀರ್ವಾದದಂತೆ ಇವತ್ತು ಕೂಡ ನಾವು ಮೀಸಲಾತಿ ಉಳಿಸಿಕೊಳ್ಳುವ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಹಾಗೆ ರಾಜ್ಯ ಒಕ್ಕಲಿಗರ ಸಂಘ ಎಲ್ಲ ಕಾಲೇಜುಗಳಲ್ಲೂ ಕೂಡ ಹತ್ತು ಸಾವಿರದಿಂದ ಎರಡು ಲಕ್ಷ ತನಕ ಒಬ್ಬ ವಿದ್ಯಾರ್ಥಿಗೆ ಒಂದು ವರ್ಷಕ್ಕೆ ರಿಯಾಯಿತಿ ಕೊಡ್ತಾ ಇದೆ. ಮಾತ್ರ ಇದನ್ನ ಕೆಂಪೇಗೌಡ ಜಯಂತಿಯನ್ನು ರಾಜ್ಯಾದ್ಯಂತ ಆಚರಿಸ್ತಾ ಇದ್ದೀವಿ. ಪ್ರತಿಭಾ ಪುರಸ್ಕಾರ ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ಸಾಧಕರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಇವೆಲ್ಲ ಮಾಡ್ತಾ ಇರೋದು ಅವರು ನೋಡಿ ಇನ್ನಷ್ಟು ಜನ ಒಕ್ಕಲಿಗರು ವಿದ್ಯಾವಂತರಾಗಲಿ, ಒಕ್ಕಲಿಗರು ಸಾಧನೆ ಮಾಡಲಿ, ಉನ್ನತ ಸ್ಥಾನಗಳಲ್ಲಿ ಅವರು ಕೂರ್ಲಿ ಎನ್ನುವ ಸದುದ್ದೇಶದಿಂದ ಇವತ್ತು ರಾಜ್ಯ ಒಕ್ಕಲಿಗರ ಸಂಘ ಇಷ್ಟೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಇವತ್ತು ರಾಜ್ಯ ಒಕ್ಕಲಿಗರ ಸಂಘ ಮುನ್ನೂರು ಕೋಟಿ ರೂಪಾಯಿಗಳ ಕಾಮಗಾರಿಗಳನ್ನು ನಡೆಸ್ತಾ ಇದೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಯಾವೊಂದು ಹೆಣ್ಣು ಮಗು ಇನ್ನೊಂದು ಪಿ ಜಿಯಲ್ಲಿ ಉಳಿಯಬಾರದು. ಎಲ್ಲ ಹೆಣ್ಣುಮಕ್ಕಳು ಕೂಡ ಒಕ್ಕಲಿಗರ ಒಂದು ವಸತಿ ನಿಲಯಗಳಲ್ಲಿ ವಾಸ ಮಾಡಬೇಕು, ಅವರಿಗೆ ರಕ್ಷಣೆ ನೀಡಬೇಕು. ನಿಮ್ಮ ಮಕ್ಕಳು ರಾಜ್ಯ ಒಕ್ಕಲಿಗರ ಸಂಘದ ಮಕ್ಕಳು, ಅವು ನಮ್ಮ ಮಕ್ಕಳು ಅನ್ನುವ ದೃಷ್ಟಿಯಿಂದ ನಾವು ಅದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೇವೆ. ಹಾಗೆಯೇ ಇನ್ನು ಹತ್ತು ಹಲವು ವಿದ್ಯಾಸಂಸ್ಥೆಗಳನ್ನು ಮಾಡಲಿಕ್ಕೆ ಇದು ಮಾಡಿದ್ದೀವಿ. ಸಂಘ ನಿಮಗೆ ಅವಾಗಲೇ ಹೇಳಿದೆ, ಹದಿನಾಲ್ಕರಲ್ಲೇ ಕಟ್ಟಬೇಕಾಗಿತ್ತು ಮೂವತ್ತೆಂಟು ಕೋಟಿ ಚಿಲ್ಲರೆ, ಅದು ಕಟ್ಟಕ್ಕಾಗಿರ್ಲಿಲ್ಲ. ಹಲವಾರು ಕಾಮಗಾರಿ ಬಿಲ್ಲುಗಳು ಬಾಕಿ ಇತ್ತು. ನಾಲ್ಕು ಕೋಟಿ ತೊಂಬತ್ತೈದು ಲಕ್ಷ ಓಡಿ ತಗೊಂಡಿತ್ತು. ಇವತ್ತು ರಾಜ್ಯ ಒಕ್ಕಲಿಗರ ಸಂಘ ಹದಿನೈದು ದಿವಸದ ಹಿಂದೆ ಬ್ಯಾಂಕ್ ಬ್ಯಾಲೆನ್ಸ್ ಏಳುನೂರ ಮೂವತ್ತು ಎಂಟು ಕೋಟಿ, ಏಳುನೂರ ಮೂವತ್ತೆಂಟು ಕೋಟಿ ಬ್ಯಾಂಕ್ ಬ್ಯಾಲೆನ್ಸ್ ಅಂದ್ರೆ ಲಾಭದಲ್ಲಿದೆ. ಇಷ್ಟೆಲ್ಲ ಕಾಮಗಾರಿಗಳು ಮಾಡಿ ಹಾಗಾಗಿ ಸೋರಿಕೆಯನ್ನ ಸಂಪೂರ್ಣವಾಗಿ ತಡೆದಿದ್ದೇವೆ. ನಾವು ಮೂರು ಜನ ಸಂಘಕ್ಕೆ ಪಾದಾರ್ಪಣೆ ಮಾಡಬೇಕಾದ್ರೆ ಹೇಳಿದ್ದೇವೆ, ಸಂಘದಲ್ಲಿ ಹಣ ಮಾಡುವವನ ಸಂಸಾರ ಸರ್ವನಾಶವಾಗಲಿ, ಎಂಟ್ರಿಯಿಂದ ಎಕ್ಸಿಟ್ ತನಕ ಆ ಮಾತಿಗೆ ಬದ್ಧವಾಗಿ ಕೆಲಸ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದ.